ದಳಸನೂರು ಸಿಆರ್ಪಿ ಚೆನ್ನಪ್ಪ ಮಾತನಾಡಿ, ಎರಡು ವರ್ಷ ಮೂರು ತಿಂಗಳಿನಿಂದ ದಳಸನೂರು ಕ್ಲಸ್ಟರ್ನಲ್ಲಿ ನಾನು ಕೆಲಸ ಮಾಡುತ್ತಿದ್ದು, ಸಮೂಹ ಸಂಪನ್ಮೂಲ ಕೇಂದ್ರ ಹಳೆ ಕಟ್ಟಡ ಶಿಥಿಲ ವ್ಯವಸ್ಥೆಯಾಗಿ ಸುಮಾರು ಇಪ್ಪತ್ತೈದು ವರ್ಷ ಕಳೆದಿದೆ. ಇಪ್ಪತ್ತು ವರ್ಷಗಳ ಮೊದಲೇ ನಾರಾಯಣಸ್ವಾಮಿ ಎಂಬ ಸಿಆರ್ಪಿ ಇದ್ದು, ಅವರು ಇರುವುದಕ್ಕಿಂತ ಮೊದಲೇ ಹಳೆ ಕಟ್ಟಡ ಶಿಥಿಲ ವ್ಯವಸ್ಥೆಯಾಗಿದೆ. ನಾರಾಯಣಸ್ವಾಮಿ ಆದ ನಂತರ ತಿಪ್ಪಣ್ಣ, ನಾರಾಯಣಸ್ವಾಮಿ, ಮಂಜುನಾಥ್, ವೆಂಕಟಾಚಲಪತಿ ಎಂಬ ಸಿಆರ್ಪಿಗಳು ಕಾರ್ಯನಿರ್ವಹಿಸಿದ್ದು, ಇವರು ಆದ ಬಳಿಕ ನಾನು ಬಂದು ಕರ್ತವ್ಯ ಮಾಡುತ್ತಿದ್ದೇನೆ. ನಾನು ಬಂದ ಮೇಲೆ ಸಮೂಹ ಸಂಪನ್ಮೂಲ ಕೇಂದ್ರ ಕಟ್ಟಡ ಇರಲಿಲ್ಲ. ಆಗಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿರವರು ಇದ್ದಾಗ ದಳಸನೂರು ಪ್ರೌಢಶಾಲೆಯಲ್ಲಿ ಸುಮಾರು ಕೊಠಡಿಗಳು ಖಾಲಿ ಇದ್ದು, ನಾನು ಅವರಿಗೆ ಅರ್ಜಿ ಕೊಟ್ಟು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಿಗೆ ಹೇಳಿದಾಗ ನನಗೆ ಒಂದು ಕೊಠಡಿಯನ್ನು ಬಿಡುಗಡೆ ಮಾಡಿಕೊಟ್ಟಿರುತ್ತಾರೆ. ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಕೊಠಡಿಗೆ ಬಂದು ಗ್ರಾಮ ಪಂಚಾಯಿತಿಯವರ ಸಹಕಾರ ಪಡೆದುಕೊಂಡು ಕೊಠಡಿಗೆ ಸುಣ್ಣ ಬಣ್ಣವನ್ನು ಬಳಿದುಕೊಂಡು ನನ್ನ ಕ್ಲಸ್ಟರ್ಗೆ ಸಂಬಂಧಿಸಿದ ಪ್ರತಿಯೊಂದು ಮೀಟಿಂಗ್ ಅನ್ನು ಇಲ್ಲೇ ಮಾಡುತ್ತಿದ್ದೇನೆ. ಕಟ್ಟಡ ನೋಡಲು ಆಗಿನ ಡಯಟ್ ಹಿರಿಯ ಉಪನ್ಯಾಸಕರಾದ ಉಮಾ, ಡಯಟ್ ಉಪನ್ಯಾಸಕರಾದ ಅಶೋಕ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಉಮಾದೇವಿ, ಪ್ರಸ್ತುತ ಕ್ಷೇತ್ರ ಸಮನ್ವಯ ಅಧಿಕಾರಿ ವಸಂತ ಇವರೆಲ್ಲ ಭೇಟಿ ನೀಡಿ ಸಂದರ್ಶನ ಪುಸ್ತಕದಲ್ಲಿ ವರದಿಯನ್ನು ನೀಡಿರುತ್ತಾರೆ. ಬುಧವಾರದಂದು ಒಂದು ಪತ್ರಿಕೆಯಲ್ಲಿ ದಳಸನೂರು ಸಿಆರ್ಪಿ ವಲಯರವರ ನಿರ್ಲಕ್ಷ್ಯತನದಿಂದ ಕೊಠಡಿ ಶಿಥಿಲ ವ್ಯವಸ್ಥೆಯಾಗಿದೆ, ಈಗ ಅನೈತಿಕ ಚಟುವಟಿಕೆಗಳಿಗೆ ತೊಡಗಿಸಿಕೊಳ್ಳುತ್ತಿದ್ದಾರೆ ಎಂದು ವರದಿಯಾಗಿದ್ದು ನನಗೆ ಮನಸ್ಸಿಗೆ ನೋವಾಗಿದೆ. ಇಪ್ಪತ್ತೈದು ವರ್ಷಗಳಿಂದ ಹಾಳು ಬಿದ್ದಂತಹ ಕೊಠಡಿಯನ್ನು ನಾನು ಯಾವ ರೀತಿ ಸರಿ ಮಾಡಲಿ, ಅದಕ್ಕೆ ನಾನು ಹೇಗೆ ಹೊಣೆಯಾಗುತ್ತೇನೆ ಎಂದು ತಮ್ಮ ನೋವನ್ನು ವ್ಯಕ್ತಪಡಿಸಿದರು. ಕ್ಷೇತ್ರ ಸಮನ್ವಯ ಅಧಿಕಾರಿ ವಸಂತರವರು ಮಾತನಾಡಿ, ದಳಸನೂರು ಸಿಆರ್ಪಿ ಕಟ್ಟಡ ಶಿಥಿಲ ವ್ಯವಸ್ಥೆಯಲ್ಲಿದ್ದು, ಪ್ರೌಢಶಾಲಾ ವಿಭಾಗದ ಒಂದು ಕೊಠಡಿಯಲ್ಲಿ ಬಹಳ ಸುವ್ಯವಸ್ಥೆಯಿಂದ ಸಿಆರ್ಪಿ ಚನ್ನಪ್ಪರವರು ನಿರ್ವಹಣೆ ಮಾಡುತ್ತಿದ್ದಾರೆ. ಆ ಕ್ಲಸ್ಟರ್ ಹಂತದಲ್ಲಿ ಎಲ್ಲಾ ಸಭೆ ಸಮಾಲೋಚನೆಗಳು, ದಾಖಲೆಗಳು, ಸಭೆಗಳು ಕೊಠಡಿಯಲ್ಲಿ ನಿರ್ವಹಣೆ ಮಾಡುತ್ತಿದ್ದಾರೆ. ಪತ್ರಿಕೆಯಲ್ಲಿ ಬಂದಿರುವಂತಹ ಸುದ್ದಿ ಸತ್ಯಕ್ಕೆ ದೂರವಾಗಿದೆ ಎಂದು ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮುನಿಲಕ್ಷ್ಮಿಯವರಿಗೆ ತಾಲೂಕಿನ ಶಿಕ್ಷಣದ ಅಭಿವೃದ್ಧಿಯ ಕಾಳಜಿ ಇಲ್ಲವೆಂಬಂತೆ ನಡೆದುಕೊಳ್ಳುತ್ತಿದ್ದಾರೆಂದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ ತಾಲೂಕಿನ ಶಿಕ್ಷಣ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಸಮಸ್ಯೆಗಳನ್ನು ಕುರಿತು ಪತ್ರಿಕಾ ವರದಿಗಳಲ್ಲಿ ಪ್ರಕಟವಾದರೂ ಅದಕ್ಕೆ ಸಂಬಂಧಿಸಿದಂತೆ ಯಾವುದೇ ತಲೆಕೆಡಿಸಿಕೊಳ್ಳದೆ ಆನೆ ನಡೆದಂತೆ ದಾರಿ ಎಂಬಂತೆ ಪತ್ರಿಕಾ ಮಾಧ್ಯಮದವರು ಮತ್ತು ಸಾರ್ವಜನಿಕರು ಏನೇ ಕೇಳಿದರೂ ಮೌನವಾಗಿರುತ್ತಾರೆಂದು ತಾಲೂಕಿನ ಜನರ ಅಭಿಪ್ರಾಯವಾಗಿರುತ್ತದೆ.
ಉದಾಹರಣೆಗೆ ದಳಸನೂರು, ಮುತಕ್ಪಲ್ಲಿ, ಸೊಣ್ಣಪಲ್ಲಿ ಮತ್ತು ಕೂಸಂದ್ರ ಹಾಗೂ ಪಟ್ಟಣದ ಕರ್ನಾಟಕದ ಸರ್ಕಾರಿ ಮಾದರಿ ಉನ್ನತೀಕೃತ ಹಿರಿಯ ಪ್ರಾಥಮಿಕ ಶಾಲೆಗಳ ಬಗ್ಗೆ ನಡೆದ ವಿಷಯಗಳನ್ನು ಗೌಪ್ಯವಾಗಿ ಮುಚ್ಚಿಹಾಕುವ ಪ್ರಯತ್ನದಲ್ಲಿದ್ದಾರೆ ಎಂದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಮತ್ತು ತಾಲೂಕಿನಲ್ಲಿ ಹನ್ನೊಂದು ಮಕ್ಕಳಿಗಿಂತ ಕಡಿಮೆ ಇರುವ ಶಾಲೆಗಳಲ್ಲಿ ಹೆಚ್ಚುವರಿ ಶಿಕ್ಷಕರು ಇದ್ದರೂ ಹೆಚ್ಚಿನ ಮಕ್ಕಳಿರುವ ಶಾಲೆಗಳಿಗೆ ಡೆಪ್ಯುಟೇಷನ್ಗಳನ್ನು ಸರಿಯಾಗಿ ಮಾಡುತ್ತಿಲ್ಲ ಮತ್ತು ಡೆಪ್ಯುಟೇಷನ್ ಮಾಡಿದರೂ ಕೆಲವು ಶಿಕ್ಷಕರು ಆ ಸ್ಥಳಕ್ಕೆ ಹೋಗದಿದ್ದರೆ ಅವರ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಳ್ಳದೆ ತಾಲೂಕಿನ ಬಡಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುತ್ತಿದ್ದು, ಕೆಲವು ಶಿಕ್ಷಕರ ಜೊತೆ ತಮ್ಮ ಸರ್ಕಾರಿ ವಾಹನವನ್ನು ಬಿಟ್ಟು ಶಿಕ್ಷಕರ ಕಾರುಗಳಲ್ಲಿ ಅವರ ವೈಯಕ್ತಿಕ ಲಾಭಕ್ಕಾಗಿ ತಿರುಗಾಡುತ್ತಿದ್ದಾರೆಂದು ಪ್ರಾಮಾಣಿಕ ಶಿಕ್ಷಕರು ಹೆಸರು ಹೇಳದೆ ತಮ್ಮ ನೋವನ್ನು ವ್ಯಕ್ತಪಡಿಸಿದರು. ಆದ್ದರಿಂದ ನಮ್ಮ ತಾಲೂಕಿನಿಂದ ವರ್ಗಾವಣೆ ಮಾಡಿಸಿಕೊಂಡು ಹೋದರೆ ಒಳ್ಳೆಯದು ಎನ್ನುವ ಅಭಿಪ್ರಾಯಗಳು ಸಾರ್ವಜನಿಕ ವಲಯದಲ್ಲಿ ಮಾತುಗಳು ಕೇಳಿಬರುತ್ತಿವೆ.
ನೋಡಿ, ಇದು ಸಂದರ್ಶನ ಪುಸ್ತಕ ಅಂತ. ಸಂದರ್ಶನ ಪುಸ್ತಕ ಅಂದ್ರೆ ಇದು ನನ್ನ ಇಲಾಖೆಗೆ ಸಂಬಂಧಪಟ್ಟಾಗೆ ಮೇಲಾಧಿಕಾರಿಗಳು ಡಯಟ್ನಿಂದ ಆಗಿರ್ಬೋದು, ಡಿ ಡಿ ಪಿ I ಆಫೀಸಿಂದ ಆಗಿರ್ಬೋದು, ಅಥವಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯಿಂದ ಆಗಿರ್ಬೋದು, ಬಂದಂಥವರು ಸಂದರ್ಶನ ಬರೀತಾರೆ. ಈ ದಿನಾಂಕಕ್ಕೆ ನಾವು ಭೇಟಿ ನೀಡಿ ಇಲ್ಲಿ ಪರಿಶೀಲನೆ ಮಾಡಿದ್ದೀವಿ ಅಂತ. ಡಯಟ್ನ ಹಿರಿಯ ಉಪನ್ಯಾಸಕ ಆಗಿರ್ತಕ್ಕಂಥ ಉಮಾ ಮೇಡಮ್ ಅಂತಕ್ಕಂಥವರು ದಿನಾಂಕ ಇಪ್ಪತ್ತಾರು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನನ್ನ ಕಚೇರಿಗೆ ಆಗಮಿಸಿ ಅವರು ವರದಿಯನ್ನು ಮಾಡಿರ್ತಾರೆ. ಈ ಕಚೇರಿಯಲ್ಲಿ ನೋಡಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ಇಲ್ಲಿ ವರದಿ ಮಾಡಿರ್ತಾರೆ. ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿರ್ತಾರೆ. ತುಂಬಾ ಚೆನ್ನಾಗಿ ಮಾಡಿದಿರಿ, ಇದರ ಇದೇ ರೀತಿ ಮುಂದುವರಿಸಿಕೊಂಡು ಹೋಗಿ ಅಂತ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿರ್ತಾರೆ. ಅದೇ ರೀತಿ ನಮ್ಮ ಕ್ಷೇತ್ರ ಸಮನ್ವಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ವಸಂತ ಮೇಡಮ್ ಅವರು ಕೂಡ ನಮ್ಮ ಕಚೇರಿಗೆ ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ಆಗಮಿಸಿ ಅವರು ಕೂಡ ವರದಿಯನ್ನು ಬರೆದಿರ್ತಾರೆ. ಹಾಗೆಯೇ ಈ ಭಾಗದ ಶಿಕ್ಷಣ ಸಂಯೋಜಕರಾಗಿರ್ತಕ್ಕಂಥ ಆಗಿನ ಅಮರನಾಥ್ ಸರ್ ಅವರು ಅವರು ಸಹ ಬಂದು ವರದಿಯನ್ನು ಮಾಡಿರ್ತಾರೆ. ವರದಿ ಮಾಡಿ ಇಲ್ಲಿನ ಸಂಪನ್ಮೂಲ ಕೇಂದ್ರದ ಎಲ್ಲ ಮಾಹಿತಿಯನ್ನು ಪರಿಶೀಲಿಸಿ ಉತ್ತಮವಾಗಿದೆ, ಇದನ್ನು ಹೀಗೆ ಮುಂದುವರಿಸಿ ಅಂತಕ್ಕಂಥ ಪ್ರಶಂಸೆ ಮಾತುಗಳನ್ನು ಕೂಡ ಆಡಿರ್ತಾರೆ. ನನ್ನ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಎಲ್ಲ ದಾಖಲೆಗಳು, ಏನ್ ದಾಖಲೆಗಳು ಬೇಕು ನನ್ನ ಎಲ್ಲ ದಾಖಲೆಗಳನ್ನು ಕೂಡ ನಾನು ನಿರ್ವಹಣೆ ಮಾಡಿರ್ತೇನೆ. ಇದರಲ್ಲಿ ನನ್ನ ವ್ಯಾಪ್ತಿ, ನನ್ನ ಸಿ ಆರ್ ಸಿ ಕೇಂದ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಹದಿಮೂರು ಶಾಲೆಗಳ ಮಾಹಿತಿ, ಸಂಪೂರ್ಣ ಮಾಹಿತಿ ಇಲ್ಲೇ ಕೂತಲ್ಲೇ ಫಿಂಗರ್ ಟಿಪ್ಸ್ ಅಲ್ಲಿ ನಾನು ಮಾಹಿತಿ ಕೊಡ್ತೀನಿ. ನೋಡಿ, ಯಾವ್ಯಾವ ಶಾಲೆಗಳಲ್ಲಿ ಏನೇನು ಕಟ್ಟಡ ಕಾಮಗಾರಿ ನಡೀತಾ ಇದೆ, ಯಾವ್ಯಾವ ಶಾಲೆಯಲ್ಲಿ ಯಾವ್ಯಾವ ಶಿಕ್ಷಕರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ಅಡುಗೆ ಸಿಬ್ಬಂದಿಯವರು ಯಾರ್ಯಾರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳು ನನ್ನ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಎಷ್ಟು ಜನ ಇದ್ದಾರೆ, ಶಾಲಾ ಅಭಿವೃದ್ಧಿ ಎಸ್ ಡಿ ಎಂ ಸಿ ಸಮಿತಿಗಳು ಯಾವ್ಯಾವ ಶಾಲೆಯಲ್ಲಿ ಯಾವ್ಯಾವ ವರ್ಷ ಸ್ಥಾಪನೆ ಆಗಿದೆ, ವಿದ್ಯಾರ್ಥಿಗಳ ಹಾಜರಾತಿ ದಾಖಲಾತಿ ಪ್ರತಿ ತಿಂಗಳು ಮಾಹೆಯವರು ಸಿಗುತ್ತೆ, ಶಾಲಾ ಆಸ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ಪಹಣಿ ಸಮೇತ ಯಾವ್ಯಾವ ಶಾಲೆಯಲ್ಲಿ ಎಷ್ಟು ಎಕರೆ ಇದೆ ಪಹಣಿ ಸಮೇತ ಇಲ್ಲಿ ನಾನು ವಿಷಯವನ್ನು ಸಂಗ್ರಹಣೆ ಮಾಡಿದ್ದೀನಿ. ಮತ್ತೆ ಉಚಿತ ಪಠ್ಯಪುಸ್ತಕ ಮತ್ತು ವಿತರಣೆ ಪ್ರತಿ ವರ್ಷ ಮಕ್ಕಳಿಗೆ ಕೊಡ್ತಕ್ಕಂಥ ದಾಖಲೆಗಳನ್ನು ನಿರ್ವಹಣೆ ಮಾಡಿದ್ದೀನಿ. ಶಾಲಾ ಸಾಮಾನ್ಯ ಮಾಹಿತಿ, ಪ್ರತಿ ಶಾಲೆಯ ಎಷ್ಟು ಕೊಠಡಿಗಳಿದೆ, ಆ ಕೊಠಡಿಗಳಲ್ಲಿ ಏನೇನು ಮೂಲಭೂತ ಸೌಕರ್ಯಗಳಿದೆ ಅಂತಕ್ಕಂಥ ಮಾಹಿತಿಯನ್ನು ಸಂಗ್ರಹಣೆ ಮಾಡಿದ್ದೀನಿ. ಮಾಹೆವಾರು ಕ್ಲಸ್ಟರ್ ವಾರು ಸ್ಟ್ರೆಂತ್ ಎಷ್ಟಿದೆ, ಯಾವ ಶಾಲೆಯಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅನ್ನೋದು ಇದು ಮಾಡಿದ್ದೀನಿ. ಉಚಿತ ಸಮವಸ್ತ್ರ ಕೊಡ್ತಕ್ಕಂಥದ್ದು, ಮಾಹಿತಿಯನ್ನು ಸಂಗ್ರಹಣೆ ಮಾಡಿದ್ದೀನಿ. ಆಮೇಲೆ ಶಿಕ್ಷಕರು ಯಾವ್ಯಾವ ಶಿಕ್ಷಕರಿಗೆ ಯಾವ್ಯಾವ ತರಬೇತಿ ಆಗಿದೆ, ಯಾವ್ಯಾವ ವರ್ಷ ತರಬೇತಿ ಆಗಿದೆ ಅದು ಮಾಹಿತಿ ಸಂಗ್ರಹಣೆ ಮಾಡಿದ್ದೀನಿ. ಮತ್ತೆ ಪ್ರತಿ ಶಾಲೆಯ ಯಾವ ವರ್ಷ ಶಾಲೆ ಪ್ರಾರಂಭ ಆಯಿತು, ಆ ಶಾಲೆಯ ಡೈಸ್ ಸಂಖ್ಯೆ ಏನು, ಯೂಸರ್ I D ಏನು, ಪಾಸ್ವರ್ಡ್ ಏನು, ಎಲ್ಲ ಮಾಹಿತಿಗಳನ್ನು ಕೂತಲ್ಲಿಯೇ ನಾನು ನಮ್ಮ ಕ್ಲಸ್ಟರ್ ವ್ಯಾಪ್ತಿಯ ಹದಿಮೂರು ಶಾಲೆಗಳ ಮಾಹಿತಿಯನ್ನು ವಿತಿನ್ ಐದು ನಿಮಿಷಗಳಲ್ಲಿ ನಾನು ಇಲ್ಲಿ ಬೇಕಂದ್ರೆ ನಿಮ್ಗೆ ಮಾಡ್ತೀನಿ. ನನ್ನ ಹೆಸರು ಚೆನ್ನಪ್ಪ ಜಿ ಎನ್ ಅಂತ. ದಳಸನೂರು ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿ ಸುಮಾರು ಎರಡು ವರ್ಷ ಮೂರು ತಿಂಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ಇರ್ತಕ್ಕಂಥ ಹಳೆ ಕಟ್ಟಡ ಸಮೂಹ ಸಂಪನ್ಮೂಲ ಕೇಂದ್ರ ಅದು ಶಿಥಿಲಾವಸ್ಥೆಯಾಗಿ ಸುಮಾರು ಇಪ್ಪತ್ತೈದು ವರ್ಷಗಳು ಕಳೆದಿದೆ. ಇಪ್ಪತ್ತೈದು ವರ್ಷಗಳು ಕಳೆದಿದ್ದು, ಮೊದಲು ನಾರಾಯಣಸ್ವಾಮಿ ಅಂತ ಒಬ್ಬ ಸಿ ಆರ್ ಪಿಗಳಿದ್ದರು. ಅವರು ನಾಲ್ಕನೇ ಸಿ ಆರ್ ಪಿ, ಇಪ್ಪತ್ತನೇ ಇಪ್ಪತ್ತು ವರ್ಷಗಳ ಹಿಂದಿನ ಸಿ ಆರ್ ಪಿ ಅವರು. ಅವ್ರು ಆದಮೇಲೆ ಅದು ಅದ್ರ ಮೊದಲೇ ಅದು ಶಿಥಿಲ ಆಗಿದೆ. ಅವರಾದ ನಂತರ ತಿಪ್ಪಣ್ಣ ಅಂತ ಸಿ ಆರ್ ಪಿ ಬಂದರು, ನಾ ನಾರಾಯಣ ಸ್ವಾಮಿ ಅಂತ ಸಿ ಆರ್ ಪಿ ಬಂದರು, ಮತ್ತು ಮಂಜುನಾಥ್ ಅಂತ ಸಿ ಆರ್ ಪಿ ಬಂದರು, ವೆಂಕಟಾಚಲಪತಿ ಅಂತ ಸಿ ಆರ್ ಪಿ ಬಂದರು. ನಾಲ್ಕು ಸಿ ಆರ್ ಪಿಗಳಾದ್ಮೇಲೆ ನಾನು ಬಂದಿದ್ದು. ಐದು ಸಿ ಆರ್ ಪಿಗಳು ಆ ಕಟ್ಟಡದ ಮುಖನೇ ನೋಡಿಲ್ಲ. ನಾನು ಬಂದ ಮೇಲೆ ಸಿ ಆರ್ ಪಿ ಕಟ್ಟಡ ಇರಲಿಲ್ಲ. ಆಗಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಉಮಾದೇವಿ ಮೇಡಮ್ನಲ್ಲಿ ಕೇಳಿದಾಗ ದಳಸನೂರು ಪಂಚಾಯಿತಿಯಲ್ಲಿ, ದಳಸನೂರು ಪ್ರೌಢಶಾಲೆಯಲ್ಲಿ ಒಂದು ಸುಮಾರು ಕೊಠಡಿಗಳು ಖಾಲಿ ಇದ್ದು, ಆ ಮೇಡಮ್ನವ್ರಿಗೆ ನಾನು ಅರ್ಜಿ ಕೊಟ್ಟು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಿಗೆ ಹೇಳಿದಾಗ ಮುಖ್ಯ ಶಿಕ್ಷಕರು ನನಗೆ ಈ ಕೊಠಡಿಯನ್ನು ಬಿಡುಗಡೆ ಮಾಡಿಕೊಟ್ಟಿರ್ತಾರೆ. ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಕೊಠಡಿಗೆ ಬಂದು ಗ್ರಾಮ ಪಂಚಾಯತಿಯವರ ಸಹಕಾರವನ್ನು ಪಡ್ಕೊಂಡು ಈ ಕೊಠಡಿಗೆ ಸುಣ್ಣ ಬಣ್ಣವನ್ನು ಬಳಿದುಕೊಂಡು ಅವತ್ತಿನಿಂದ ಎರಡು ವರ್ಷಗಳಿಂದ ನಾನು ನನ್ನ ಕ್ಲಸ್ಟರ್ಗೆ ಸಂಬಂಧಪಟ್ಟಂಥ ಪ್ರತಿ ಮೀಟಿಂಗು ಸಹ ಇಲ್ಲೇ ಮಾಡ್ತಾಯಿದ್ದೀನಿ. ಈ ಒಂದು ಕಟ್ಟಡದಲ್ಲಿ ಈ ಒಂದು ನನ್ನ ಸಿ ಆರ್ ಸಿ ಸೆಂಟರ್ ನೋಡೋದಕ್ಕೆ ಡಯಟ್ನ ಹಿರಿಯ ಉಪನ್ಯಾಸಕ ಉಮಾ ಮೇಡಮ್ನವರು ಬಂದಿದ್ದಾರೆ, ಡಯಟ್ನ ಉಪನ್ಯಾಸಕ ಅಶೋಕ್ ಸರ್ ಬಂದಿದ್ದಾರೆ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಉಮಾದೇವಿ ಮೇಡಮ್ ಬಂದಿದ್ದಾರೆ, ನಮ್ಮ ಪ್ರಸ್ತುತ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಂತ ಆಗಿರ್ತಕ್ಕಂತಹ ವಸಂತ ಮೇಡಮ್ನವರು ಬಂದಿದ್ದಾರೆ, ಬಿ ಆರ್ ಪಿಗಳು, ಇ ಸಿ ಒಗಳೆಲ್ಲ ಬಂದು ಸಂದರ್ಶನ ಬುಕ್ಕಲ್ಲಿ ವರದಿ ಕೂಡ ಬರೆದಿರ್ತಾರೆ. ಮೊನ್ನೆ ನಿನ್ನೆ ಒಂದು ಯಾವುದೋ ಒಂದು ಪತ್ರಿಕೆಯಲ್ಲಿ ಸಿ ಆರ್ ಸಿ ಕೇಂದ್ರ ಹಾಳಾಗಿದ್ದು, ಸಿ ಆರ್ ಪಿ ಅವರ ನಿರ್ಲಕ್ಷ್ಯತನದಿಂದ ಆ ಒಂದು ಕೊಠಡಿ ಹಾಳಾಗಿದೆ, ಇದು ಈಗ ಅದು ಅನೈತಿಕ ಚಟುವಟಿಕೆಗಳನ್ನು ತೊಡಗಿಸ್ಕೊಳ್ತಾರೆ ಅಂತ ಸುದ್ದಿ ಮಾಡಿದಾಗ ನನಗೆ ಬಹಳ ನೋವಾಗಿದೆ. ಯಾಕಂತಂದರೆ ನೀವು ಸಹ ವಾಸ್ತವಾಂಶ ನೋಡಿದಿರಿ, ಇಪ್ಪತ್ತೈದು ವರ್ಷಗಳಿಂದ ಹಾಳು ಬಿದ್ದಿರ್ತಕ್ಕಂಥ ಕೊಠಡಿನ ನಾನು ಯಾವ ರೀತಿ ಸರಿ ಮಾಡೋಕ್ಕೆ ನಾನು ಹೆಂಗಾಗ್ತದೆ, ಅದಕ್ಕೆ ನಾನು ಹೊಣೆ ಹೆಂಗಾಗ್ತೀನಿ? ನಾನು ಹಿಂದಿನ ನಾಲ್ಕು ಜನ ಸಿ ಆರ್ ಪಿಗಳು ಹೊಣೆ ಆಗಿರಬೇಕಲ್ವಾ? ನಾನು ಬಂದ ಮೇಲೆ ನನ್ನ ಜವಾಬ್ದಾರಿಯನ್ನು ವಹಿಸ್ಕೊಂಡು ನಾನೇನು ಮಾಡಿದೆ, ಕೊಠಡಿಯನ್ನು ಮಾಡ್ಕೊಂಡಿದ್ದೀನಿ. ಕೊಠಡಿ ಮಾಡಿಕೊಂಡು ಏನು ಅದಕ್ಕೆ ಕೊಠಡಿ ಏನು ಸಿದ್ಧತೆಗಳು ಬೇಕು ಎಲ್ಲ ಮಾಡ್ಕೊಂಡಿದ್ದೀನಿ. ಮೇಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀನಿ, ಇಲಾಖೆಯ ಅಧಿಕಾರಿಗಳು ಬಂದು ಇದನ್ನು ಇದು ಮಾಡಿದ್ದಾರೆ. ನಾನು ಪ್ರತಿ ತಿಂಗಳು ಕೂಡ ಇಲ್ಲಿ ಸಭೆ ಸಮಾರಂಭಗಳನ್ನು ಮಾಡ್ತಾಯಿದ್ದೀನಿ. ನನ್ನ ಇಲಾಖೆಗೆ ಸಂಬಂಧಪಟ್ಟಾಗೆ ಹದಿಮೂರು ಶಾಲೆಗಳು ಬರುತ್ತೆ ಈ ಒಂದು ನನ್ನ ಸ ಪಂಚಾಯಿತಿ ವ್ಯಾಪ್ತಿಗೆ. ಹದಿಮೂರು ಶಾಲೆಗಳ ಸಂಪೂರ್ಣ ಮಾಹಿತಿ, ಮಕ್ಕಳ ಮಾಹಿತಿ ಬೇಕಾ, ಶಿಕ್ಷಕರ ಮಾಹಿತಿ ಬೇಕಾ, ಕಾಮ್ ಕಟ್ಟಡ ಕಾಮಗಾರಿಗಳ ಮಾಹಿತಿ ಬೇಕಾ, ಮತ್ತು ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳ ಮಾಹಿತಿ ಬೇಕಾ, ಪ್ರತಿಯೊಂದು ಮಾಹಿತಿ ಕೂಡ ನಾನು ಫಿಂಗರ್ ಟಿಪ್ಸಲ್ಲಿ ನಾನು ಇಲ್ಲೇ ಕೂತ್ಕೊಂಡು ವಿತಿನ್ ಫೈವ್ ಮಿನಿಟ್ಸಲ್ಲಿ ಯಾವುದು ಶಾಲೆಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ಕೂಡ ನಾನು ಸಂಗ್ರಹ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಕ್ಲಸ್ಟರ್ ವ್ಯಾಪ್ತಿ ಯಾವುದು ಶಾಲೆಗೆ ಹೋಗುವಂಥ ಅವಶ್ಯಕತೆ ಇಲ್ಲ, ಇಲ್ಲೇ ಕೂತ್ಕೊಂಡು ನಾನು ಮಾಹಿತಿ ಕೊಡ್ಬೋದು. ಅಷ್ಟು ವಿಷಯವನ್ನು ನಾನು ಸಂಗ್ರಹಣೆ ಮಾಡಿ ನನ್ನ ಸಿ ಆರ್ ಸಿ ಸಂಪನ್ಮೂಲ ಕೇಂದ್ರವನ್ನು ಶ್ರೀನಿವಾಸಪುರ ತಾಲೂಕಿನಲ್ಲಿ ಇಪ್ಪತ್ತಾರು ಪಂಚಾಯಿತಿಗಳಿದೆ. ಇಪ್ಪತ್ತಾರು ಪಂಚಾಯಿತಿಗಳಲ್ಲಿ ಎಲ್ಲೂ ಸಹ ಸಿ ಆರ್ ಪಿ ಕೇಂದ್ರ ಇಲ್ಲ. ನಾನು ಮಾದರಿಯಾಗಿ ಸಿ ಆರ್ ಪಿ ಕೇಂದ್ರವನ್ನು ಮಾಡ್ಕೊಂಡಿದ್ದೀನಿ. ಇಷ್ಟು ನಾನು ಆನೆಸ್ಟಾಗಿ ಕೆಲಸ ಮಾಡ್ತಾಯಿದ್ರು ಕೂಡ ಯಾರೋ ಕೆಲವರು ಪಿತೂರಿ ಮಾಡಿ ರಾಜಕೀಯ ಷಡ್ಯಂತರ ಮಾಡಿ ನನ್ನ ವಿರುದ್ಧವಾಗಿ ಎತ್ತುಕಟ್ಟಿ ಯಾವುದೋ ಒಂದು ಪೇಪರಲ್ಲಿ ಹಾಕಿರ್ತಕ್ಕಂಥ ವಿಚಾರ ನನಗೆ ಬಹಳ ನೋವಾಗಿದೆ. ನಿಮ್ಮ ಕಣ್ಮುಂದೆನೇ ಕಾಣಿಸ್ತಾ ಇದೆ. ಇಲಾಖೆಯ ಅಧಿಕಾರಿಗಳು ಕೂಡ ಬಂದು ಹೋಗಿದ್ದಾರೆ, ನಿಮ್ಮ ಕಣ್ಣು ಮುಂದೆ ಕಾಣಿಸ್ತಿದೆ. ನಾನು ತುಂಬ ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗಾಗಲೇ ನಿಮಗೆ ನಮ್ಮ ಕ್ಷೇತ್ರ ಸಮನ್ವಯ ಅಧಿಕಾರಿ ವಸಂತ ಮೇಡಮ್ನವರು ಅಲ್ಲಿ ಹೇಳಿದ್ದಾರೆ, ಸಿ ಆರ್ ಪಿ ಚೆನ್ನಪ್ಪನವರು ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಾಲ ಕಾಲಕ್ಕೆ ನಮಗೆ ಟಿ ಪಿ ಡೈರಿಯನ್ನು ಕೊಡ್ತಾ ಇದ್ದಾರೆ. ಅವ್ರದ್ದು ಯಾವುದೇ ಸಮಸ್ಯೆ ಇಲ್ಲ. ಉತ್ತಮವಾಗಿರ್ತಕ್ಕಂಥ ಒಂದು ಸಮೂಹ ಸಂಪನ್ಮೂಲ ಕೇಂದ್ರವನ್ನು ತೆರೆದಿದ್ದಾರೆ ಅಂತ ನಿಮ್ಮ ಮುಂದೆನೇ ಅವರ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಇಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ನನಗೆ ನಿಮ್ಮೊಂದಿಗೆ ಹಂಚ್.
ಸರ್, ದಳಸನೂರು ಸಿ ಆರ್ ಸಿ ಕಟ್ಟಡ ಶಿಥಿ ಶಿಥಿಲಾವಸ್ಥೆಯಲ್ಲಿದೆ. ಈಗ ಪ್ರೌಢಶಾಲೆ ವಿಭಾಗದ ಒಂದು ಕೊಠಡಿಯನ್ನು ಬಹಳ ಸುವ್ಯವಸ್ಥಿತವಾಗಿ ಸಿ ಆರ್ ಪಿ ಅವರು ನಿರ್ವಹಣೆ ಮಾಡಿಕೊಂಡು ಅಲ್ಲೆಲ್ಲ ದಾಖಲೆಗಳನ್ನು ನಿರ್ವಹಣೆ ಮಾಡಿದ್ದಾರೆ. ಆ ಕ್ಲಸ್ಟರ್ ಹಂತದಲ್ಲಿ ಏನು ಚಟುವಟಿಕೆ ಆಗಬೇಕು, ಸಭೆಗಳನ್ನು ಮತ್ತು ಸಮಾಲೋಚನೆ ಸಭೆಗಳನ್ನೆಲ್ಲ ಅವರು ಹೊಸದಾಗಿ ಮಾಡಿಕೊಂಡಿರೋ ಕೊಠಡಿಯಲ್ಲಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಈಗಾಗಲೇ ಪತ್ರಿಕೆಯಲ್ಲಿ ಏನು ಬಂದಿದೆ ಅದು ಸತ್ಯಕ್ಕೆ ದೂರವಾಗಿದೆ ಅಂತ ನಾನು ಹೇಳ್ತೀನಿ.